ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಲಿರುವಂತಹ ನಟ ದರ್ಶನ್ ಬಳ್ಳಾರಿ ಕಾರಾಗೃಹದಲ್ಲಿ ಜೈಲಾಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ವಿಐಪಿ ಸೆಲ್, ಸಿಸಿ ಕ್ಯಾಮೆರಾಗಳನ್ನು ಈಗಾಗಲೇ ಪರಿಶೀಲನೆ ಮಾಡಲಾಗಿದೆ. ಜೈಲಿಗೆ ಹೆಚ್ಚುವರಿ ಪೊಲೀಸ್ ಭದ್ರತೆಯನ್ನ ನಿಯೋಜನೆ ಮಾಡೋಕ್ಕೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸೊ ದರ್ಶನ್ ನೋಡೋದಕ್ಕೆ ಜೈಲು ಬಳಿ ಜನ ಜಮಾಯಿಸುವಂತ ಸಾಧ್ಯತೆ ಇದೆ. ಸೊ ಪೊಲೀಸರು, ಗೃಹರಕ್ಷಕ ಸಿಬ್ಬಂದಿ ನಿಯೋಜನೆಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸೊ ಬಳ್ಳಾರಿ ಜೈಲಿಗೆ ಸಂಪರ್ಕಿಸುವಂತ ಎರಡು ರಸ್ತೆಗಳಿಗೆ ಬ್ಯಾರಿಕೇಡ್ ಅನ್ನ ಹಾಕಲಾಗಿದೆ. ಸೊ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಲಿರುವಂಥ ನಟ ದರ್ಶನ್, ಬಳ್ಳಾರಿಯ ಜೈಲಿಗೆ ಇದೆ ತಂದೆ ಆದಂಥ ಇತಿಹಾಸ. ಸೊ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಈಗ ಸಿದ್ಧತೆಗಳಾಗ್ತಿದೆ. ಮಧ್ಯಾಹ್ನದ ನಂತರ ಈಗಾಗಲೇ ಅಲ್ಲಿ ಜೈಲಾಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ. ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಜೊತೆಗೆ ಇಲ್ಲಿನ ವಿಐಪಿ ಸೆಲ್ ಮತ್ತು ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ಎಲ್ಲವೂ ಕೂಡ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆಯಾ ಏನು. ಸೊ ಸದ್ಯ ಬಳ್ಳಾರಿ ಜೈಲಿನಲ್ಲಿದ್ದಾರೆ ಒಟ್ಟು 380 ಖೈದಿಗಳು. ತನ್ನದೇ ಆದಂಥ ಇತಿಹಾಸ ಈ ಜೈಲಿಗಿದೆ. ಸೊ ರಾಜ್ಯದಲ್ಲೇ ಅತಿ ಹಳೆಯದಾದಂಥ ಬಳ್ಳಾರಿ ಜೈಲು 1884ರಲ್ಲಿ ಬ್ರಿಟಿಷರ ಕಾಲದಲ್ಲಿ ಸ್ಥಾಪಿತವಾಗಿದ್ದಂಥ ಜೈಲಿದು. ಸೊ ಕೊಲೆ ಗಲಭೆ ಪ್ರಕರಣ ಆರೋಪಿಗಳು ಬಹಳಷ್ಟು ನಟೋರಿಯಸ್ಗಳನ್ನು ಇಲ್ಲಿ ಹಾಕಲಾಗಿದೆ. 500 ಖೈದಿಗಳು ಇರಬಹುದಾದಂಥ ಬಳ್ಳಾರಿ ಜೈಲು ಸದ್ಯ 380 ಖೈದಿಗಳಿದ್ದಾರೆ. 100 ಜನ ಇದರಲ್ಲಿ ಕೊಲೆ ಆರೋಪಿಗಳು, 38 ರೌಡಿಗಳು, ಬೇರೆ ಬೇರೆ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಖೈದಿಗಳಿದ್ದಾರೆ. 80 ಸಿಸಿ ಕ್ಯಾಮೆರಾ ಇದೆ, 9 ಡಾನ್ ಮೆಟೀರಿಯಲ್ ಹಾಲ್ ಇದೆ. ಇಲ್ಲಿ 16 ಸ್ಪೆಷಲ್ ಬ್ಯಾರಾಕ್ಗಳಿರುವಂಥ ಬಳ್ಳಾರಿ ಜೈಲಿಗೆ ಪ್ರಖ್ಯಾತಿ ಕುಖ್ಯಾತಿ ಎರಡನ್ನೂ ಹೊಂದಿರುವಂಥ ಜೈಲಿದು. ನಮ್ಮ ಪ್ರತಿನಿಧಿ ವಿನಾಯಕ್ ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ ದರ್ಶನ್ ಪರಪ್ಪನ ಅಗ್ರಹಾರವನ್ನ ಜೈಲು ಸೇರಿದ್ರು. ಅಲ್ಲಿ ಆ ಜೈಲಿನಲ್ಲಿ ರಾಜ್ಯಾದ್ಯಂತ ಪಡೆದಿರ್ತಕ್ಕಂಥ ಒಂದು ಫೋಟೋ ಮತ್ತು ವಿಡಿಯೋ ಕೂಡ ವೈರಲ್ ಆದ ನಂತರ ಆ ರಾಜ್ಯದಲ್ಲಿ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು ಮತ್ತು ಸರ್ಕಾರಕ್ಕೆ ಒಂದು ರೀತಿ ಮುಜುಗರ ಕೂಡ ವ್ಯಕ್ತವಾಯಿತು. ಹೀಗಾಗಿ ನಟ ದರ್ಶನ್ ಅನ್ನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಲು ಈಗಾಗಲೇ ಕೋರ್ಟ್ ಆದೇಶ ನೀಡಿರುವಂತದ್ದು ತಾವು ದೃಷ್ಟಿಯಲ್ಲಿ ಕೂಡ ಗಮನಿಸಬಹುದು. ಅಂದ್ರೆ ಬಳ್ಳಾರಿಯ ಸೆಂಟ್ರಲ್ ಜೈಲ್ನ ಮುಂಭಾಗದಲ್ಲಿದ್ದೀವಿ. ಇದು ಅತ್ಯಂತ ಹಳೆಯದಾಗಿರ್ತಕ್ಕಂಥ, ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಅತ್ಯಂತ ಹಳೆಯದಾಗಿರ್ತಕ್ಕಂಥ ಜೈಲಿನಲ್ಲಿ ಕೂಡ ಬಳ್ಳಾರಿಯ ಸೆಂಟ್ರಲ್ ಜೈಲ್ ಕೂಡ ಒಂದು ಬರುತ್ತೆ. ಅಂದ್ರೆ 1884ರಲ್ಲಿ ಈ ಜೈಲನ್ನ ಬ್ರಿಟಿಷ್ ಆಡಳಿತ ಅವಧಿಯಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾರೆ. ಅಂದ್ರೆ ಬಳ್ಳಾರಿಯಲ್ಲಿ ಕೂಡ ಈ ಹಿಂದೆ ಅಂದ್ರೆ ಬ್ರಿಟಿಷ್ ಕಾಲದ ಆಡಳಿತದಲ್ಲಿ 3 ಜೈಲುಗಳನ್ನ ಸ್ಥಾಪನೆ ಮಾಡಿರ್ತಾರೆ. ಒಂದು ಅಲ್ಲಿಪುರ ಅಂದ್ರೆ ಈಗಿರ್ತಕ್ಕಂಥ ಕೇಮ್ಸ್ ಅಂದ್ರೆ ಈಗಿರ್ತಕ್ಕಂಥ ವಿಮ್ಸ್ನ ಆಸ್ಪತ್ರೆ ಆವರಣದಲ್ಲಿ ಒಂದು ಜೈಲನ್ನ, ಮತ್ತೊಂದು ಟ್ರಾಮಾ ಕೇರ್ನ ಇರತಕ್ಕಂಥ ಏನು ಅಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ಕೂಡ ಒಂದು ಜೈಲನ್ನು ಕೂಡ ಸ್ಥಾಪನೆ ಮಾಡಿರ್ತಾರೆ. ಅದರಂತೆ ಈಗ ಬಳ್ಳಾರಿಯಲ್ಲಿ ಕೂಡ ಸುಮಾರು 16 ಎಕರೆ ವಿಸ್ತೀರ್ಣದಲ್ಲಿ ಬಳ್ಳಾರಿಯ ಸೆಂಟ್ರಲ್ ಜೈಲನ್ನ ಸ್ಥಾಪನೆ ಮಾಡಿರುವಂಥದ್ದು. ಈ ಇತಿಹಾಸವನ್ನ ನೋಡ್ತಾ ಹೋದ್ರೆ ಸಾಕಷ್ಟು ಸ್ವತಂತ್ರ ಹೋರಾಟಗಾರರು ಮತ್ತು ಅತ್ಯಂತ ರಾಜ್ಯದಲ್ಲಿ ನಟೋರಿಯಸ್ ರೌಡಿಗಳು ಕೂಡ ಬಳ್ಳಾರಿ ಜೈಲಿನಲ್ಲಿ ಶಿಕ್ಷೆಯನ್ನ, ಅತಿ ಕಠಿಣ ಶಿಕ್ಷೆಯನ್ನ ಪಡೆದಿರುವಂತಹ ಉದಾಹರಣೆಗಳು ಇರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಡೆಡ್ಲಿ ಸೋಮ ಆಗಿರ್ಬೋದು ಮತ್ತು ಕೆಜೆಹಳ್ಳಿ ಡಿಜೆಹಳ್ಳಿ ಸಂಬಂಧಪಟ್ಟಿರ್ತಕ್ಕಂಥ ನಟೋರಿಯಸ್ ರೌಡಿಗಳಾಗಿರ್ಬೋದು ಮತ್ತು ಡೆಡ್ಲಿ ಸೋಮ ಆಗಿರ್ಬೋದು ಮತ್ತು ಭೀಮಾ ತೀರದ ಹಂತಕರಾಗಿರ್ಬೋದು, ಸಾಕಷ್ಟು ರೌಡಿಗಳಿಗೆ ಕೂಡ ಇಲ್ಲಿ ಬಳ್ಳಾರಿಯ ಜೈಲಿನಲ್ಲಿ ಕಠಿಣಾತಿ ಕಠಿಣ ಶಿಕ್ಷೆಯನ್ನ ಅನುಭವಿಸಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಏನಿದೆ ಅಂತಂದ್ರೆ ಒಂದು ಆಡೋ ಭಾಷೆಯಲ್ಲಿ, ಸಾಮಾನ್ಯವಾಗಿ ಜನರು ಆಡೋ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಏನಾದರೂ ಅತಿ ಕಠೋರವಾಗಿರ್ತಕ್ಕಂಥ ಶಿಕ್ಷೆ ಅದ ತಪ್ಪನ್ನು ಮಾಡಿದ್ರೆ ಅಂಥವ್ರನ್ನ ಬಳ್ಳಾರಿಯ ಆ ಸೆಂಟ್ರಲ್ ಜೈಲ್ಗೆ ಹಾಕ್ತೀವಿ ಅನ್ನೋ ದೃಶ್ಯ ಮಾತುಗಳನ್ನು ಕೂಡ ಕೇಳ್ತಾ ಇದ್ವಿ. ಅದರಂತೆ ಈಗ ನಟ ದರ್ಶನ್ರನ್ನ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡಲು ಈಗಾಗಲೇ ಬೆಂಗಳೂರಿನ ಕೋರ್ಟ್ ಕೂಡ ಆದೇಶ ಮಾಡಿರುವಂಥದ್ದು. ಅದರಂತೆ ಈಗ ಇನ್ನೇನು 1 ಗಂಟೆ ನಂತರ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ನಟ ದರ್ಶನ್ ಶಿಫ್ಟ್ ಆಗುವಂಥದ್ದು. ಹೀಗಾಗಿ ಬಳ್ಳಾರಿಯ ಸೆಂಟ್ರಲ್ ಜೈಲಿನ ಇತಿಹಾಸವನ್ನ ಸಂಕ್ಷಿಪ್ತವಾಗಿ ನಿಮಗಾಗಲೇ ತೋರಿಸಿರುವಂಥದ್ದು. ಈಗಾಗಲೇ ನಟ ದರ್ಶನ್ ಬರುವ ಹಿನ್ನೆಲೆ ಕೂಡ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಮುಂಜಾಗ್ರತಾ ಕ್ರಮವನ್ನ ಜೈಲಿನ ಸಿಬ್ಬಂದಿಗಳು ಮತ್ತು ಇಲ್ಲಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳು ಈಗಾಗಲೇ ತೆಗೆದುಕೊಂಡಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಪ್ರತಿ 50 ಮೀಟರ್ಗೆ ಒಬ್ಬರ PC ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಅನ್ನ ಹಾಕಿರುವಂಥದ್ದು. ಈಗಾಗಲೇ ಅಂತಿಮ ಹಂತದಲ್ಲಿ 80 CC ಕ್ಯಾಮೆರಾಗಳನ್ನ ಹೊಂದಿರತಕ್ಕಂಥ ಜೈಲಿನಲ್ಲಿ ಈಗಾಗಲೇ ಎಲ್ಲವೂ ವರ್ಕ್ಗಳ ಕಂಡೀಷನ್ ಪರಿಶೀಲನೆ ಮಾಡಿರುವಂಥದ್ದು ಮತ್ತು VIP ಸೆಲ್ಗಳು ಕೂಡ ಈಗಾಗಲೇ ಪರಿಶೀಲನೆ ಮಾಡಿ ಅಂತಿಮ ಹಂತದಲ್ಲಿ ಈಗಾಗಲೇ ರೆಡಿ ಮಾಡಿಕೊಂಡು ಈಗಾಗಲೇ ಸಿಬ್ಬಂದಿಗಳು ಇಟ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ವಿನಾಯಕ್ ಕಬಡ್ಡಿ, TV9 Ballari.